S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸಿಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಬಾಡಿಗೆ ರೂಪದಲ್ಲಿ ಸ್ಥಳ ನೀಡಲು ಸಚಿವರಿಗೆ ಶಾಸಕರಿಂದ ಮನವಿ. ಎಸ್ಎಫ್ಐ ಸಿಂಧನೂರು ತಾಲೂಕು ಮಟ್ಟದ ಸಂಚಾಲಕ ಸಮಿತಿ ರಚನೆ. ಶಂಕರ್ ಗುರಿಕಾರ್ ಮತ್ತು ವಿಜಯಲಕ್ಷ್ಮಿ ಗುರಿಕಾರ್ ದಂಪತಿಗಳಿಗೆ ಕನ್ನಡ ವಿಭಾಗದಿಂದ ಸನ್ಮಾನ. ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶುಭ ಕೋರಿದ ಮಾಜಿ ಸಂಸದರು. ಗೂಡ್ಸ್ ಗಾಡಿ ಟೈರ್ ಬ್ಲಾಸ್ಟ್, 20 ಜನರಿಗೆ ಗಾಯ.
ವಾರ್ತೆಗಳ ವಿವರ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಸುಕೋ ಬ್ಯಾಂಕ್ ಪಕ್ಕದಲ್ಲಿರುವ ಸಹಕಾರಿ ಇಲಾಖೆಯ ಖಾಲಿ ಜಾಗವನ್ನು ಬಾಡಿಗೆ ರೂಪದಲ್ಲಿ ವ್ಯಾಪಾರ ಮಾಡಲು ಸ್ಥಳ ಒದಗಿಸುವಂತೆ ಸಹಕಾರಿ ಸಚಿವರಾದ KS Rajanna ಅವರಿಗೆ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಮನವಿ ಮಾಡಿದರು.
ಗಂಗಾವತಿ ರಸ್ತೆಯಲ್ಲಿ ವ್ಯಾಪಾರ ಮಾಡಿಕೊಂಡಿದ್ದ ಬೀದಿ ಬದಿ ವ್ಯಾಪಾರಸ್ಥರನ್ನು ತೆರವುಗೊಳಿಸಿದ ನಂತರ ಅಲ್ಲಿಯ ವ್ಯಾಪಾರಿಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲು ವ್ಯಾಪಾರಸ್ಥರು ಶಾಸಕರಿಗೆ ಮನವಿ ಮಾಡಿಕೊಂಡ ಸಂದರ್ಭದಲ್ಲಿ ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ಸಹಕಾರ ಇಲಾಖೆಯ ಖಾಲಿ ಜಾಗವನ್ನು ಕೊಡಿಸುವುದಾಗಿ ತಿಳಿಸಿ, ಅದರಂತೆ ಇಂದು ಸಹಕಾರಿ ಇಲಾಖೆ ಸಚಿವರಾದ KS Rajanna ಅವರಿಗೆ ಲಿಖಿತ ರೂಪದ ಮನವಿಯೊಂದಿಗೆ ಅವರನ್ನು ಖುದ್ದಾಗಿ ಭೇಟಿಯಾಗಿ ಪ್ರತಿ ತಿಂಗಳಿಗೆ 1,000 ರೂಪಾಯಿಯಂತೆ ಬಾಡಿಗೆ ನೀಡಲು ಹಾಗೂ ತಾವು ಸೂಚನೆ ನೀಡಿದಲ್ಲಿ ಅಂದು ಆ ಜಾಗವನ್ನು ಖಾಲಿ ಮಾಡಿಸಿಕೊಡುತ್ತೇವೆ ಎಂದು ತಿಳಿಸುತ್ತಾ ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ಮನವಿ ಮಾಡಿದರು. ಮನವಿಗೆ ಸ್ಪಂದಿಸಿದ ಸಚಿವರು ಶಾಸಕರಿಗೆ ಮೌಖಿಕವಾಗಿ ಒಪ್ಪಿಗೆ ನೀಡಿದ್ದು ಆದೇಶ ಮಾಡುವುದಾಗಿ ತಿಳಿಸಿದ್ದಾರೆಂದು ಶಾಸಕ ಹಂಪನಗೌಡ ಬಾದರ್ಲಿಯವರು ಎಸ್ ನ್ಯೂಸ್ಗೆ ಮಾಹಿತಿ ತಿಳಿಸಿದರು. ಈ ಸ್ಥಳ ಸಿಕ್ಕಲ್ಲಿ ಮೆಕ್ಯಾನಿಕ್ ಮತ್ತು ರೆಗ್ಜಿನ್ ವರ್ಕರ್ಸ್ನ ಸುಮಾರು 50ರಿಂದ 80 ಜನರಿಗೆ ಸ್ಥಳ ಸಿಗಬಹುದು. ಸುಮಾರು 3-4 ತಿಂಗಳುಗಳಿಂದ ವ್ಯಾಪಾರ ಇಲ್ಲದೆ ತೊಂದರೆ ಅನುಭವಿಸುತ್ತಿರುವ ಬೀದಿ ಬದಿ ವ್ಯಾಪಾರಸ್ಥರಿಗೆ ಇದರಿಂದ ಅಲ್ಪ ಮಟ್ಟದ ಸಹಾಯವಾಗಬಹುದು.
ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸಲು ವಿದ್ಯಾರ್ಥಿ ಸಂಘಟನೆ ಅವಶ್ಯ. ಅದರಲ್ಲೂ ಭಾರತ ವಿದ್ಯಾರ್ಥಿ ಪರಿಷತ್ ಸಂಘಟನೆ ತಾಲೂಕಿನಲ್ಲಿ ಮೊದಲಿನಿಂದಲೂ ವಿದ್ಯಾರ್ಥಿಗಳ ಸಮಸ್ಯೆ ಕುರಿತು ಹೋರಾಟ ಮಾಡುತ್ತಾ ಬಂದಿದೆ ಎಂದು ಬಸವಂತರಾಯಗೌಡ ಕಲ್ಲೂರು ಹೇಳಿದರು.
ಇಂದು ತಾಲೂಕಾ ಮಟ್ಟದ ಆಯ್ದ ವಿದ್ಯಾರ್ಥಿಗಳ ಸಭೆ ನಗರದಲ್ಲಿ ನಡೆಯಿತು. ಮಾರ್ಗದರ್ಶನ ಮಾಡಿದ ಕೆಪಿಆರ್ಎಸ್ ಮುಖಂಡ ಬಸವಂತರಾಯಗೌಡ ಕಲ್ಲೂರ್ ವಿದ್ಯಾರ್ಥಿಗಳಿಗೆ ತಾವು ವಿದ್ಯಾರ್ಥಿಯಾಗಿದ್ದಾಗ ಈ ಸಂಘಟನೆ ಜೊತೆಗಿನ ಒಡನಾಟ ಹಾಗೂ ಇಂದು ರೈತ ಸಂಘಟನೆಯಲ್ಲಿ ನಾಯಕತ್ವ ನೀಡಲು ಹೇಗೆ ಸಹಕಾರಿಯಾಯಿತು ಎಂದು ವಿವರಿಸಿದರು. ಅದೇ ರೀತಿ ಸಮುದಾಯದ ಎಂ ಗೋಪಾಲ್ ಕೃಷ್ಣ ಸಂಘಟನೆ ಮಹತ್ವವನ್ನು ಹೇಳಿದರು. ವಿದ್ಯಾರ್ಥಿಗಳು ತಮ್ಮ ಅನುಭವವನ್ನು ಸಭೆಯಲ್ಲಿ ಹಂಚಿಕೊಂಡರು. ನಂತರ ಸಿಂಧನೂರು ತಾಲೂಕಾ ಮಟ್ಟದ ಸಂಚಾಲನಾ ಸಮಿತಿ ರಚಿಸಲಾಯಿತು. ಸಂಚಾಲಕರಾಗಿ ಶಿವಪ್ರಸಾದ್ ಜವಳಗೇರ, ಸಹ ಸಂಚಾಲಕರಾಗಿ ದುರ್ಗೇಶ್ ಕಲ್ಲೂರ್, ಚೇತನ ಕಲ್ಲೂರ್, ಮೌಲಸಾ ಬೂತ್ಲದಿನ್ನಿ, ಅವಿನಾಶ್ ರೆಡ್ಡಿ ಕಲ್ಲೂರ್, ಸದಸ್ಯರು ಶ್ರೀನಿವಾಸ್ ಕಲ್ಲೂರ್, ಜಯರಾಮ್, ರಾಕೇಶ್ ಪೂಜಾರಿ, ಶಿವಶಂಕರ್ ಜವಳಗೇರ, ಯಮನೂರ್ ಕಲ್ಲೂರ್ ಹಾಗೂ ಮಾರ್ಗದರ್ಶಕರಾಗಿ ವಿಜಯ್ ಕುಮಾರ್ ಕಲ್ಲೂರ್ ಅವರನ್ನು ಆಯ್ಕೆ ಮಾಡಲಾಯಿತು.
ಸರ್ಕಾರಿ ಪದವಿ ಮಹಾವಿದ್ಯಾಲಯ ಸಿಂಧನೂರಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಶಂಕರ್ ಗುರಿಕಾರ್ ಹಾಗೂ ಸಮಾಜಶಾಸ್ತ್ರ ವಿಭಾಗದಿಂದ ವಿಜಯಲಕ್ಷ್ಮಿ ಗುರಿಕಾರ್ ಅವರು ಡಾಕ್ಟರೇಟ್ ಪದವಿ ಪಡೆದಿದ್ದಕ್ಕಾಗಿ ಪದವಿ ಕಾಲೇಜಿನ ಕನ್ನಡ ವಿಭಾಗದಿಂದ ಇವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು.
ದ್ರಾವಿಡಿಯನ್ ವಿಶ್ವವಿದ್ಯಾಲಯಕ್ಕೆ PhD ಮಹಾಪ್ರಬಂಧ ಮಂಡಿಸಿ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಕ್ಕಾಗಿ ಶಂಕರ್ ಗುರಿಕಾರ್ ಹಾಗೂ ಸಮಾಜಶಾಸ್ತ್ರ ವಿಭಾಗದಿಂದ ವಿಜಯಲಕ್ಷ್ಮಿ ಗುರಿಕಾರ್ ಇಬ್ಬರಿಗೂ ಸರ್ಕಾರಿ ಪದವಿ ಕಾಲೇಜಿನ ಕನ್ನಡ ವಿಭಾಗದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಜಾಜಿ ದೇವೇಂದ್ರಪ್ಪ ಹಾಗೂ ಸಂಸ್ಥೆಯ ಪ್ರಾಂಶುಪಾಲರಾದ ಶಿವಯ್ಯ ಮುಪ್ಪಯ್ಯನಮಠ್, ಕನ್ನಡ ಅಧ್ಯಯನ ವಿಭಾಗದ ಉಪನ್ಯಾಸಕರಾದ Muddayya Nayak, doctor Basavaraj Nayak, P Yeriyappa Belagurki, Ramanna Hirebergi, doctor Parashuram Kattimani, Mallayya Hiremath, doctor Arunkumar Bergi, Shrimati Mary Gracy ಹಾಗೂ ವೀರೇಶ್ ಕನ್ನಾರಿ ಹಾಗೂ ಸ್ನಾತಕೋತ್ತರ ವಿಭಾಗದ ವಿದ್ಯಾರ್ಥಿಗಳು ಕೂಡ ಉಪಸ್ಥಿತರಿದ್ದರು.
ಕುಷ್ಟಗಿ ರಸ್ತೆಯಲ್ಲಿರುವ ಕನಕದಾಸ ಪದವಿ ಮಹಾವಿದ್ಯಾಲಯದಲ್ಲಿ ತಾಲೂಕಿನ ಗಾಂಧಿನಗರದ ಕನಕದಾಸ ಪದವಿ ಪೂರ್ವ ಕಾಲೇಜಿನ 2024-25ನೇ ಸಾಲಿನ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯಲ್ಲಿ 83% ಫಲಿತಾಂಶ ಪಡೆದುಕೊಂಡಿದ್ದು, ಈ ಉತ್ತಮ ಫಲಿತಾಂಶಕ್ಕೆ ಶ್ರಮಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಮಾಜಿ ಸಂಸದರಾದ ಹಾಗೂ ಕನಕದಾಸ ಸಮೂಹ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಕೆ ವಿರೂಪಾಕ್ಷಪ್ಪನವರು ಮಕ್ಕಳಿಗೆ ಸಿಹಿ ತಿನ್ನಿಸಿ ಶುಭ ಕೋರಿ ಹಾರೈಸಿದರು.
ಅನುಷಾ ತಂದೆ ಶಾಮಣ್ಣ ಕಲಾ ವಿಭಾಗ 86%, ದೌಲೋಬಿ ತಂದೆ ಮುರ್ತುಸಾಬ್ ಕಲಾ ವಿಭಾಗ 81%, ಅಕ್ಷತಾ ತಂದೆ ಪರ್ಮೆಂಟಪ್ಪ ಕಲಾ ವಿಭಾಗ 80% ಅಂಕ ಪಡೆದಿದ್ದು, ಈ ಎಲ್ಲ ವಿದ್ಯಾರ್ಥಿಗಳಿಗೆ ಮಾಜಿ ಸಂಸದರು ಹಾಗೂ ಕನಕದಾಸ ಸಮೂಹ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಕೆ ವಿರೂಪಾಕ್ಷಪ್ಪ ಅವರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯರಾದ ಕೃಷ್ಣ ಸಿದ್ದಪ್ಪ ಖೈರವಾಡಿಗಿ, ಮುಕ್ತ ವಿಶ್ವವಿದ್ಯಾಲಯ ಮುಖ್ಯಸ್ಥರಾದ ಹಿರೇಲಿಂಗಪ್ಪ, ಉಪನ್ಯಾಸಕಿಯರಾದ ವೀಣಾ ಕುಮಾರಿ, ಗಂಗಾ ಹಿರೇಮಠ ಹಾಗೂ ಇತರರು ಉಪಸ್ಥಿತರಿದ್ದರು.
ತಾವರಗೆರೆದಿಂದ ಅರಗಿನವರ ಕ್ಯಾಂಪ್ಗೆ ತೆರಳುತ್ತಿದ್ದ ಗೂಡ್ಸ್ ವಾಹನದ ಟೈರ್ ಬ್ಲಾಸ್ಟ್ ಆಗಿ 20 ಜನರಿಗೆ ಗಾಯವಾಗಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ತಾವರಗೇರ ಪಟ್ಟಣದಿಂದ ಮದುವೆ ಮುಗಿಸಿಕೊಂಡು ಸಿಂಧನೂರು ತಾಲೂಕಿನ ಅರಗಿನಮರ ಕ್ಯಾಂಪಿನ ಕಡೆಗೆ ತೆರಳುತ್ತಿದ್ದ ಗೂಡ್ಸ್ ವಾಹನದ ಹಿಂಬದಿಯ ಟೈರ್ ಬ್ಲಾಸ್ಟ್ ಆದ ಘಟನೆ ತಾಲೂಕಿನ ಕಲ್ಮಂಗಿ ಗ್ರಾಮದ ಹತ್ತಿರ ನಡೆದಿದೆ. ಟೈರ್ ಬ್ಲಾಸ್ಟ್ಗೊಂಡ ಪರಿಣಾಮ ವಾಹನದಲ್ಲಿದ್ದ ಸುಮಾರು 20 ಜನರಿಗೆ ಗಂಭೀರವಾದ ಗಾಯಗಳಾಗಿದ್ದು, ಗಾಯಾಳುಗಳನ್ನು ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ಗ್ರಾಮಸ್ಥರು ಮಾಹಿತಿ ನೀಡಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಬಾಡಿಗೆ ರೂಪದಲ್ಲಿ ಸ್ಥಳ ನೀಡಲು ಸಚಿವರಿಗೆ ಶಾಸಕರಿಂದ ಮನವಿ. ಎಸ್ಎಫ್ಐ ಸಿಂಧನೂರು ತಾಲೂಕು ಮಟ್ಟದ ಸಂಚಾಲಕ ಸಮಿತಿ ರಚನೆ. ಶಂಕರ್ ಗುರಿಕಾರ್ ಮತ್ತು ವಿಜಯಲಕ್ಷ್ಮಿ ಗುರಿಕಾರ್ ದಂಪತಿಗಳಿಗೆ ಕನ್ನಡ ವಿಭಾಗದಿಂದ ಸನ್ಮಾನ. ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶುಭ ಕೋರಿದ ಮಾಜಿ ಸಂಸದರು. ಗೂಡ್ಸ್ ಗಾಡಿ ಟೈರ್ ಬ್ಲಾಸ್ಟ್, 20 ಜನರಿಗೆ ಗಾಯ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಸಿಂಧನೂರಿನ ಕಾರುಣ್ಯಾಶ್ರಮದ ಚನ್ನಬಸಯ್ಯ ಸ್ವಾಮಿಯರ ಮಠ. ಇಲ್ಲಿ ಸುಮಾರು 7 ವರ್ಷಗಳಿಂದ ಹಲವಾರು ಅನಾಥ ಜೀವಿಗಳಿಗೆ ದಾನಿಗಳು ತಾವೆಲ್ಲ ಬದುಕು ಕಟ್ಟಿಕೊಟ್ಟಿದ್ದೀರಿ. ಈ ಒಂದು ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಇಲ್ಲ. ಇಂಥ ನಿಟ್ಟಿನಲ್ಲಿ ನಾವು ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಎನ್ನುವ ಒಂದು ವಿಶೇಷವಾದ ಒಂದು ಅಂಶವನ್ನು ನಾವು ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಈ ಕಾರುಣ್ಯಾಶ್ರಮದಲ್ಲಿ ತಮ್ಮ ಕುಟುಂಬದ ಹೆಸರಿನ ಮೇಲೆ ಒಂದು ದಿನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಇಷ್ಟುವರೆಗೂ ಸಹಾಯ ಸಹಕಾರ ಮಾಡಿದಂಥ ಎಲ್ಲಾ ದಾನಿಗಳು ಕೂಡ ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನ ಮಾಡಲಿ. ಕಾರುಣ್ಯದಂಥ ಕರುಣೆಯ ಕುಟುಂಬಕ್ಕೆ ತಾವು ಸ್ವಂತ ಜಾಗವನ್ನ ಮಾಡಿಕೊಟ್ಟು ನಮ್ಮಂತ ಅನಾಥರ ಅಂಧ ಅನಾಥರ ಬಾಳಿಗೆ ತಾವೆಲ್ಲರೂ ಬೆಳಕಾಗಲಿ ಅಂತೇಳಿ ವಿನಂತಿಸಿಕೊಳ್ತೀನಿ. ಜೈ ಜೈ ಭಾರತ್.
ದತ್ತಿ ಯೋಜನೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಕಲ್ಯಾಣ ಕರ್ನಾಟಕದ ಆದ್ಯಂತ 11,000, 25,000, 51,000 ಕ್ಯಾಟಗಿರಿ ಮಾಡಿದ್ದೀವಿ. ತಮಗೆ ಅನುಕೂಲ ತಕ್ಕಂತೆ ಯಾರನ್ನ ದಾನಿಗಳಿದ್ರೆ ಕಾರುಣ್ಯಾಶ್ರಮದಲ್ಲಿ ಈ ದತ್ತಿ ಯೋಜನೆಯಲ್ಲಿ ಸ್ವಂತ ಜಾಗ ನಿವೇಶನಕ್ಕಾಗಿ ತಾವು ಕೈ ಜೋಡಿಸಬಹುದು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.